ನಾವು ಅಳುವಾಗ ನಮ್ಮ ಸಾಮಾನ್ಯ ಧ್ವನಿಯಲ್ಲಿ ಮಾತನಾಡಲು ಏಕೆ ಆಗುವುದಿಲ್ಲ? ನೀವು ಅಳುತ್ತಿರುವಾಗ ಮಾತನಾಡಲು ಪ್ರಯತ್ನಿಸಿದರೆ ಧ್ವನಿ ಕಂಪಿಸುವುದು, ತೆಳುವಾಗಿ ಕೇಳಿಸುವುದು ಅಥವಾ ಸರಿಯಾಗಿ ಹೊರಬರದಿರುವುದು ಅನುಭವಿಸಿದ್ದೀರಾ? ಇದಕ್ಕೆ ಕಾರಣ ಇದು. ಅಳುವಾಗ ನಮ್ಮ ದೇಹದ ಫೈಟ್ ಆರ್ ಫ್ಲೈಟ್ ಪ್ರತಿಕ್ರಿಯೆ ಸಕ್ರಿಯಗೊಳ್ಳುತ್ತದೆ. ಇದರಿಂದ ಧ್ವನಿಪೆಟ್ಟಿಗೆ, ಲೆರಿಂಕ್ಸ್ ಯಲ್ಲಿನ ಸ್ನಾಯುಗಳು ಹೆಚ್ಚು ಬಿಗಿಯಾಗುತ್ತವೆ. ಧ್ವನಿ ಉಂಟಾಗುವುದು ಗಾಳಿಯು ಧ್ವನಿತಂತುಗಳ ಮಧ್ಯೆ ಹಾದು ಹೋಗುವಾಗ. ಆದರೆ ಅಳುವಾಗ ಸ್ನಾಯುಗಳು ಕುಗ್ಗಿ ಗಾಳಿಯ ಹರಿವು ಅಸಮತೋಲನಗೊಳ್ಳುತ್ತದೆ. ಉಸಿರಾಟ ವೇಗವಾಗುತ್ತದೆ. ಗಂಟಲಲ್ಲಿ ಗುಡ್ಡೆ ಬಂದಂತೆ ಭಾಸವಾಗುತ್ತದೆ. ಈ ಕಾರಣಗಳಿಂದ ಧ್ವನಿತಂತುಗಳು ಸರಿಯಾಗಿ ಕಂಪಿಸದೆ ನಮ್ಮ ಧ್ವನಿ ಕಂಪಿಸುವುದು ತೀಕ್ಷ್ಣವಾಗಿ ಅಥವಾ ವಿಚಿತ್ರವಾಗಿ ಕೇಳಿಸುತ್ತದೆ. ಅದಕ್ಕೆ ಅಳುವಾಗ ಸ್ಪಷ್ಟವಾಗಿ ಮಾತನಾಡುವುದು ಕಷ್ಟವಾಗುತ್ತದೆ. ಭಾವನೆಗೂ ವಿಜ್ಞಾನಕ್ಕೂ ಇರುವ ಸಂಬಂಧ ಇದು. ಇಷ್ಟವಾದರೆ ಹಂಚಿಕೊಳ್ಳಿ. ಇನ್ನಷ್ಟು ಆಸಕ್ತಿದಾಯಕ ವಿಷಯಗಳಿಗೆ ಫಾಲೋ ಮಾಡಿ. UDAYANTHA.